ವಿಡಿಯೋದಲ್ಲಿ ಮನುಷ್ಯನ ದೇಹದ ಅಂಗಾಂಗಗಳು ವಯಸ್ಸಿಗೆ ಮುಂಚೆ ಜೋಲ್ ಬಿದ್ದಂತಹ ಪಕ್ಷದಲ್ಲಿ, ಜೋಲ್ ಬಿದ್ದ ವಯಸ್ಸಾದಾಗ ಶರೀರ ಮುದಿತನಕ್ಕೆ ಹೋಗ್ತಕ್ಕಂಥದ್ದು, ಚರ್ಮಗಳು ಕುಗ್ತಕ್ಕಂಥದ್ದು, ಚರ್ಮಗಳು ಹಿಗ್ತಕ್ಕಂಥದ್ದು, ಚರ್ಮಗಳು ಹೀಗೆ ಜೋತು ಬೀಳ್ತಕ್ಕಂಥದ್ದು, ಈ ಇಲ್ಲಿ ಈ ಕೆಳಗಡೆ ಅದು ವಯಸ್ಸಿಗೆ ಅನುಗುಣವಾಗಿ ಆಗ್ತಕ್ಕಂಥದ್ದು, ಆಗ ಸಮಸ್ಯೆ ಬರೋದಿಲ್ಲ. ಆದ್ರೆ ಯಾವೊಬ್ಬ ಮನುಷ್ಯನಿಗೆ ಇನ್ನೂ ವಯಸ್ಸಿದೆ, ಆಯಸ್ಸಿದೆ, ಯೌವನ ಇದೆ, ದೇಹದಲ್ಲಿ ದಕ್ಷತೆ ಇದೆ, ಕ್ಷಮತೆ ಇದೆ, ಅಂತಹ ಸಂದರ್ಭದಲ್ಲಿ ದೇಹದ ಅಂಗಾಂಗಗಳು ದೇಹದ ಅಂಗಾಂಗಗಳು ಜೋಲು ಬಿದ್ದಂತಹ ಪಕ್ಷದಲ್ಲಿ ಏನೇನಾಗತ್ತೆ ಅದನ್ನ ಈ ವಿಡಿಯೋದಲ್ಲಿ ನೋಡೋಣ. ಒಂದು ವೇಳೆ ಕರ್ಮೇಂದ್ರಿಯಗಳಲ್ಲಿ ವಿಶೇಷವಾಗಿ ಯಾವಾಗ ಕಣ್ಣಿನ ನರಮಂಡಲಗಳು, ಮೂಗಿನ ನರಮಂಡಲಗಳು, ಬಾಯಿಯ ನರಮಂಡಲ, ಕಿವಿಯ ನರಮಂಡಲ ಮತ್ತು ಗಂಟಲಿನ ನರಮಂಡಲಗಳು ಶುಷ್ಕವಾಗೋದು, ಶಿಥಿಲವಾಗೋದು, ಊದುವುದು ಅಥವಾ ಈ ಮೂರು ಕಾರಣಗಳಿಂದ ಆ ಒಂದು ನರಮಂಡಲ ಜಾಗ ಸ್ಥಾನ ಎಂತಕ್ಕಂಥದ್ದು ಶಕ್ತಿಹೀನವಾಗಿ ಕುಗ್ಗುತಕ್ಕಂಥದ್ದು. ಈಗ ಉದಾಹರಣೆಯನ್ನ ಕೊಡ್ತೇನೆ, ಅರ್ಥ ಮಾಡ್ಕೊಳ್ಳಿ. ಈಗ ಒಂದು ಮಾವಿನಕಾಯಿ ಹುಟ್ಟಿದೆ ಮರದಲ್ಲಿ, ಆ ಮಾವಿನಕಾಯಿ ಬೆಳೆದಿದೆ, ಅದು ಹಣ್ಣಾಗಿ ಬಲಿತು ಹಣ್ಣಾಗಿ ಸೇವನೆಗೆ ಯೋಗ್ಯವಾಗ್ಲಿಕ್ಕೆ ಇನ್ನೂ ಕೂಡ ಒಂದು ಹದಿನೈದು ಇಪ್ಪತ್ತು ದಿನ ಅಥವಾ ಒಂದು ತಿಂಗಳು ಟೈಮ್ ಇದೆ. ಅದಕ್ಕೆ ಮುಂಚಿತವಾಗಿ ಮರದಲ್ಲಿ ಉತ್ಪನ್ನವಾದಂತಹ ಮಾವಿನಕಾಯಿ ಇನ್ನೂ ಒಂದು ತಿಂಗಳು ಬೇಕಾದ ಹಣ್ಣಾಗೋದಕ್ಕೆ ಬಲ್ತು. ಅದಕ್ಕೆ ಮುಂಚಿತವಾಗಿ ಅದರ ಮೇಲ್ಭಾಗದ ಚರ್ಮಗಳೆಲ್ಲವೂ ಕೂಡ ಕುಗ್ಗಿ ಒಳಗಡೆ ಏನಾಗುತ್ತೆ, ಶಿಥಿಲತೆ ಉಂಟಾಗುತ್ತೆ. ಶಿಥಿಲತೆ ಅಂದ್ರೆ ಏನು? ಕುಗ್ಗಿ ಬತ್ತತಕ್ಕಂಥದ್ದು ಅಥವಾ ಶೀತ ಆಗಿ ಕರಗದಂತೆ ಊದತಕ್ಕಂಥದ್ದು. ಈಗ ನಾನು ಏನ್ ಮೂರು ಲಕ್ಷಣಗಳನ್ನ ಹೇಳಿದೆ, ಆ ಲಕ್ಷಣಗಳು ಆ ಮಾವಿನಕಾಯಲ್ಲಿದ್ದಂಥ ಪಕ್ಷದಲ್ಲಿ ಏನಾಗುತ್ತೆ, ಊದುಕೊಂಡ್ರೆ ಕರಗಿ ಹೋಗುತ್ತೆ, ಒಣಗಿ ಹೋಗುತ್ತೆ, ಅಥವಾ ಆ ಚರ್ಮಗಳಲ್ಲಿ ಏನಾದ್ರೂ ಆ ಮಾವಿನಕಾಯಲ್ಲಿ ವ್ಯತ್ಯಾಸ ಆದ್ರೆ ಒಂದು ವಿಚಿತ್ರವಾಗುತ್ತೆ. ದೇಹದಲ್ಲಿ ಇರ್ತಕ್ಕಂಥ ಕರ್ಮೇಂದ್ರಿಯಗಳೇನಿದ್ದಾವೆ, ಇದು ದೂಷಿತ ಆಹಾರದ, ದೂಷಿತ ಗಾಳಿಯ, ದೂಷಿತ ಸಂಕಲ್ಪಗಳ ಕಾರಣದಿಂದ ಕರ್ಮೇಂದ್ರಿಯಗಳ ಯಾವುದೇ ಕಾರ್ಯವು ಆ ಜಾಗಗಳು ವಯಸ್ಸಿಗೆ ಮುಂಚೆ ಮಾವಿನಕಾಯಿಯಂತೆ ಯಾವುದೇ ಮೂರು ರೀತಿಯಾದಂತಹ ವ್ಯತ್ಯಾಸವನ್ನು ಕಂಡಂತಹ ಪಕ್ಷದಲ್ಲಿ, ಮಕ್ಕಳಾದ್ರೆ ನೋಡಿ ಕನ್ನಡಕ ಹಾಕಿರ್ತಾರೆ, ಇರುಳ್ಗಂಡ್ ಬೀಳ್ತಾವ್, ಕಾಣಿಸೋದಿಲ್ಲ, ಉಸಿರಾಡ್ಲಿಕ್ಕೆ ಸಮಸ್ಯೆ, ಅವ್ರಿಗೆ ಡಾಕ್ಟರ್ ಚಿಕಿತ್ಸೆ ಕೊಡ್ತಾನೆ ಇರ್ತಾರೆ, ಎಂಥದ್ದು ಮೂಗಿ ಹಿಂಗ್ ಹಾಕೊಂಡು ತಗೊಳ್ಳೋದೇನೋ ಕೊಡ್ತಾ ಇರ್ತಾರೆ. ಬಾಯಲ್ಲಿ ಮಾತಿಗೆ ಸಮಸ್ಯೆ ಇದ್ರೆ ನಾಲ್ಗೆಗೆ ಸಂಬಂಧಪಟ್ಟಂತೆ ಬೇರೆ ಯಾವ್ಯಾವ್ದು ಟ್ರೀಟ್ಮೆಂಟ್ಗಳು ಬರ್ತಕ್ಕಂಥದ್ದು, ಕಿವಿ ಕೇಳದೆ ಇದ್ರೆ ಕಿವಿಗೆ ಏನಾದ್ರೂ ಟ್ರೀಟ್ಮೆಂಟ್ ಕೊಡ್ತಕ್ಕಂಥದ್ದು. ಈ ರೀತಿಯಾದಂಥ ವಯಸ್ಸಿಗೆ ಮುಂಚೆ ಸಂದರ್ಭಗಳೇನು ನಿರ್ಮಾಣ ಆಗ್ತಾವೆ. ಆಗ ನೀವು ಗಮನಿಸ್ತಕ್ಕಂಥದ್ದು ಏನು ಅಂದ್ರೆ, ಆ ಪರ್ಟಿಕ್ಯುಲರ್ ಜಾಗದಲ್ಲಿ ಯಾವ ಸಮಸ್ಯೆಗಳು ಯಾವ ಜಾಗದಲ್ಲಿ ಉಂಟಾಗಿದೆ, ವಯಸ್ಸಿದ್ದಾಗ, ಶಕ್ತಿ ಇದ್ದಾಗ, ಬೆಳೀತಕ್ಕಂಥ ಸಂದರ್ಭದಲ್ಲಿ, ಆಗ ಅಲ್ಲಿ ದೂಷಿತ ಸ್ಥಿತಿ, ಕೆಟ್ಟ ವಾಯುತತ್ವ, ಕೆಟ್ಟ ಜಲತತ್ವ, ಕೆಟ್ಟ ಅಗ್ನಿತತ್ವ ಅಥವಾ ಕೆಟ್ಟ ರೀತಿಯಾದಂತಹ ಯಾವುದೋ ಒಂದು ಆತ್ಮದ ಹಾವಳಿ ಇಷ್ಟಿದ್ದಂತಹ ಪಕ್ಷದಲ್ಲಿ ಆ ಜಾಗದಲ್ಲಿ ನಾನು ಮೊದಲು ಹೇಳಿದಂಥ ಮೂರು ಲಕ್ಷಣಗಳ ಉತ್ಪನ್ನತೆ ಆಗುತ್ತೆ. ಆಗ ಯಾವುದೇ ಅಂಗಾಂಗಗಳು ಸರಿಯಾಗಿ ಕಾರ್ಯ ಮಾಡೋದಿಲ್ಲ. ಅದಕ್ಕೆ ಕಾರಣ ಈಗ ಹೇಳಿದಂಥ ಅಂಶಗಳು. ಹಾಗಿದ್ದ ಮೇಲೆ ನಿಮಗೆ ಸಮಸ್ಯೆಯೋ ಅಥವಾ ಅದು ಬಲವಂತದ ಸಮಸ್ಯೆಯೋ, ವಯಸ್ಸಿಗನುಗುಣವಾಗಿ ಸಮಸ್ಯೆ ಬಂದಿರೋದಲ್ಲ, ಬದಲಿಗೆ ಬಲವಂತದ ಸಮಸ್ಯೆ. ಆ ಸಮಯದಲ್ಲಿ ಇನ್ನೂ ಮಾವಿನಕಾಯಿಗೆ ಬೆಳಿಲಿಕ್ಕೆ ಒಂದು ತಿಂಗಳಿದೆ, ಹಾಗೆ ಮನುಷ್ಯ ಬೆಳಿಲಿಕ್ಕೆ ಇನ್ನು ಎಪ್ಪತ್ತೈದು ಅಥವಾ ಎಂಬತ್ತು ಎಂಬತ್ತೈದು ವರ್ಷ ವಯಸ್ಸಿದೆ. ಮಕ್ಕಳು ಚಿಕ್ಕ ಚಿಕ್ಕ ವಯಸ್ಸಿನ ಮಕ್ಕಳಿಗೆ ಆ ರೀತಿಯಾಗಿ ಆಗ್ತಾ ಇರುತ್ತೆ. ಯೌವನ ಪ್ರಾಯಕ್ಕೆ ಬಂದಿರ್ತಾರೆ, ಅವ್ರಿಗೆ ಆಗ್ತಾ ಇರುತ್ತೆ. ಅವ್ರಿಗೆಲ್ಲ ಓದೋದಕ್ಕಾಗಲ್ಲ, ಕನ್ನಡಕ ಬೇಕಂತೆ ಅಂತ. ಕನ್ನಡಕ ಬೇಕಂತೆ ಅಲ್ಲ, ಅವ್ರಿಗೆ ಕನ್ನಡಕ ಬೇಕಿಲ್ಲ. ತೊಂಬತ್ತು ವರ್ಷದವ್ರು ಹಳ್ಳಿಲಿ ನೋಡಿ, ನೂರು ವರ್ಷದವ್ರು ನೋಡಿ, ಶಿವಕುಮಾರ್ ಸ್ವಾಮೀಜಿ ನೂರ ನಾಲ್ಕು ವರ್ಷದಲ್ಲಿ ಹಿಂಗ್ ಪೇಪರ್ ಇಟ್ಕೊಂಡು ಹೋದವರು, ನೂರ ನಾಲ್ಕು ಇಂಗ್ಲಿಷ್ ಪೇಪರ್ ಹೀಗೆ ಇಟ್ಕೊಂಡು, ಏನ್ ಹಿಂಗ್ ದೂರಕ್ಕೆ ಹಿಂಗ್ ಇಟ್ಕೋತಿರ್ಲಿಲ್ಲ, ಹಿಂಗೇನು ಹಿಂಗ್ ಕರೆಕ್ಟಾಗಿ ಹಿಂಗೆ ಎಲ್ಲರೂ ಓದುವಂತೆ ಓದ್ತಾರೆ. ಇದರ ಅರ್ಥ ಏನು? ಕರ್ಮೇಂದ್ರಿಯಗಳು ಆಯಸ್ಸು ಪೂರ್ಣವಾಗಿರ್ತಾವ, ನೂರು ವರ್ಷದವರೆಗೂ ಅದಕ್ಕೂ ಶಕ್ತಿ ಇದೆ. ದೇಹದ ಕರ್ಮೇಂದ್ರಿಯಗಳಿಗೆ ಅಷ್ಟು ಆಯಸ್ಸಿದೆ, ಆರೋಗ್ಯ ಇದೆ. ಈಗ ವಯಸ್ಸಿನ ಯೌವನದವರಿಗೆ ಈ ತರದ ಪರಿಸ್ಥಿತಿ ಉಂಟಾಗುತ್ತೆ ಅಂದ್ರೆ ಅಲ್ಲಿ ಬದಲಿಗೆ ಕೃತಕ ಕೃತಕ ಸಮಸ್ಯೆಗಳು, ಬಲವಂತದ ಸಮಸ್ಯೆಗಳು ಉತ್ಪನ್ನವಾಗಿದ್ದಾವಂತ. ಆ ಜಾಗಗಳೆಲ್ಲವೂ ಜೋಲ್ ಬೀಳ್ತಕ್ಕಂಥದ್ದು, ಒಣಗ್ತಕ್ಕಂಥದ್ದು, ಊದತಕ್ಕಂಥದ್ದು, ಇಂಥ ಯಾವುದೇ ಪ್ರಕ್ರಿಯೆ ಯಾವುದೇ ಮಕ್ಕಳಿಗೆ ಆಗಿದ್ದಂತಹ ಪಕ್ಷದಲ್ಲಿ ಅದು ವೈದ್ಯಕೀಯ ಚಿಕಿತ್ಸೆ ಹೌದು. ಯಾಕೆಂದ್ರೆ ಈ ದೇಹದ ಪೋಷಣೆಗೆ, ಪಾಲನೆಗೆ ಬೆಳೀತಕ್ಕಂತಹ ವಿಭಾಗದಲ್ಲಿ ಈ ಕೊರೋನಾ ಬಂದಾಗ ಹೇಳ್ತಾ ಇದ್ರು, ಮಕ್ಕಳಿಗಾದ್ರೆ ತಡ್ಕೊಳ್ಳಿಕ್ಕಾಗೋದಿಲ್ಲ, ಸ್ವಲ್ಪ ವಯಸ್ಸಾದ್ರೂ ಆದವ್ರು ತಡ್ಕೋತಾರೆ, ಯಾರಿಗೆ ಇಮ್ಯುನಿಟಿ ಪವರ್ ಪವರ್ ಇರೋದಿಲ್ಲ ಅವ್ರು ತಡ್ಕೊಳ್ಳೋದಿಲ್ಲ ಅಂತಾರೆ. ಯಾಕೆಂದ್ರೆ ಆ ತರದ ಕೀಟಾಣುಗಳ ದಾಳಿ ಆ ರೀತಿಯಾಗಿ ಆಗುತ್ತೆ.
ಈಗಿಲ್ಲಿ ಯಾವುದೇ ವಯಸ್ಸಲ್ಲಿ ಯಾವುದೇ ರೀತಿಯಾದಂತಹ ದೇಹದಲ್ಲಿ ಜೋಲು ಬೀಳುವಿಕೆ ಅಂತ ಆದ್ರೆ ಮನುಷ್ಯನಿಗೆ ಅಂತಹ ಸಂದರ್ಭದಲ್ಲಿ ಮಿದುಳಿನ ಮೇಲೆ ಕೂಡ ಪ್ರಭಾವ ಬೀರುತ್ತೆ. ಬುದ್ಧಿಮಾಂದ್ಯತೆ ಉಂಟಾಗ್ತಕ್ಕಂಥದ್ದು, ಬುದ್ಧಿಹೀನತೆ ಉಂಟಾಗ್ತಕ್ಕಂಥದ್ದು, ಸರಿಯಾದ ರೀತಿಯಲ್ಲಿ ಜ್ಞಾನ ಸಂಪಾದನೆ ಮಾಡ್ಲಿಕ್ಕೆ ಆಗೋದಿಲ್ಲ, ಇರ್ತಕ್ಕಂಥ ಜ್ಞಾನವನ್ನು ಕೂಡ ಬಳಕೆ ಮಾಡ್ಲಿಕ್ಕೆ ಆಗೋದಿಲ್ಲ. ತನ್ನ ಜೀವದ ಚೈತನ್ಯದ ಶಕ್ತಿ ಕೂಡ ಕುಗ್ತಕ್ಕಂಥದ್ದಾಗತ್ತೆ. ಹಾಗೆಯೇ ಹೊಟ್ಟೆಯ ಭಾಗಗಳಾಗಿರ್ಬೋದು, ಅಜೀರ್ಣದ ಸಮಸ್ಯೆ ಇತ್ಯಾದಿಗಳು ಉತ್ಪನ್ನವಾಗ್ತಾವೆ. ಅಂದ್ರೆ ಮೂರು ರೀತಿಯ ಕಂಡೀಷನ್ಸ್, ಒಂದು ಮೂರು ರೀತಿಯಾಗಿ ಇರ್ತಕ್ಕಂತಹ ಸ್ಥಿತಿ. ಅದರಲ್ಲೂ ಕೂಡ ಮೂರು ರೀತಿಯಲ್ಲಿ ಏನು ಶಿಥಿಲತೆ ಆಗಿರ್ಬೋದು, ಒಣಗುವಿಕೆ ಆಗಿರ್ಬೋದು, ಅಥವಾ ಜೋಲುವಿಕೆ ಆಗಿರ್ಬೋದು. ಅಂದ್ರೆ ಅದರಲ್ಲಿ ಬದಲಾವಣೆ ಆಗ್ತಕ್ಕಂಥದ್ದು. ಅದು ನೀವು ಗ್ಯಾಸ್ಟ್ರಿಕ್ ಅಂತನಾದ್ರೂ ಹೆಸರು ಕೊಡಿ, ಅಥವಾ ಯಾವ್ದಾದ್ರು ಹುಳಗಳು ಉತ್ಪನ್ನವಾಗಿದ್ದಾವೆ ಅಂತನಾದ್ರೂ ಹೆಸರು ಕೊಡಿ, ಇಂಥ ಯಾವುದೇ ಸಂದರ್ಭದಲ್ಲಿ ಕೂಡ ಅದು ಆ ಒಂದು ಶರೀರ ಆ ಜಾಗಕ್ಕೆ ಆ ಒಂದು ದೇಹದ ಕಾರ್ಯಕ್ಕೆ ವಿರುದ್ಧವಾಗಿರ್ತಕ್ಕಂಥವು ಅಂತ ಅರ್ಥ. ಅಂದ್ರೆ ವಿರುದ್ಧವಾಗಿದ್ದಾವೆ ಅಂದ್ರೆ ಅರ್ಥ ಮಾಡ್ಕೊಳ್ಳೋಕ ಮಾಡ್ಕೋಬೇಕಾದಂಥ ಸ್ಥಿತಿ ಏನು? ಅಲ್ಲಿ ಶರೀರದ ವಯಸ್ಸಿಗೆ ಮುಂಚೆ ಆ ಜಾಗವನ್ನ, ಆ ಸ್ಥಾನವನ್ನ ಪತನಗೊಳಿಸ್ತಕ್ಕಂತಹ ಶಕ್ತಿಗಳು ಅಲ್ಲಿ ಇದ್ದಾವಂತ ಅರ್ಥ. ನಾನು ಮೊದಲೇ ಒಂದು ಉದಾಹರಣೆ ಕೊಟ್ಟಂತೆ ನೂರು ವರ್ಷದವರೆಗೂ ಕೂಡ ಇದು ಯಾವುದೇ ದೇಹ ರೋಗ ರುಜಿನಿ ಇಲ್ಲದೆ ಆರೋಗ್ಯಪೂರ್ಣವಾಗಿ ಇರ್ತಕ್ಕಂಥ ಎಲ್ಲ ಯೋಗ್ಯತೆಯನ್ನ ಈ ಮಾನವ ದೇಹ ಹೊಂದಿದೆ. ಅದಕ್ಕೆ ಮುಂಚಿತವಾಗಿ ಹೀಗಾಗತ್ತೆ ಅಂದ್ರೆ, ಅದರಲ್ಲಿ ವಿಶೇಷವಾಗಿ ಯಾರಿಗಾದ್ರೂ ವಯಸ್ಸಿಗೆ ಮುಂಚೆ ಈ ಜಾಗದಲ್ಲಿ ಈ ಜಾಗದಲ್ಲಿ ಏನಾದ್ರೂ ಆ ಒಂದು ಜಾಗ ಜೋಲು ಬೀಳ್ತು ಅಂದ್ರೆ ಆ ಮನುಷ್ಯನಿಗೆ ಕಂಟ್ರೋಲ್ ಮಾಡ್ಕೊಳ್ಲಿಕ್ಕೆ ಆಗ್ತಾ ಇಲ್ಲ, ಒನ್ಗೋಗೋದು ಟೂಗೋಗೋದು. ಹಾಗಾಗಿ ಪ್ಯಾಂಟ್ ಮೇಲೋ ಡ್ರೆಸ್ ಹಾಕಿರ್ತಾರೆ ಹೆಣ್ಮಕ್ಳು ಗಂಡು ಮಕ್ಳು, ಪುನಃ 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 ಶೌಚಾದಿ ಕ್ರಿಯೆಗಳಿಗೆ ಹೋಗ್ತಾ ಇರ್ತಾರೆ. ಅಲ್ಲೂ ಕೂಡ ಅಷ್ಟೇ ಕೆಟ್ಟ ನೆಗೆಟಿವಿಟಿಯ ಹಾವಳಿ ಮ್ಯಾಕ್ಸಿಮಮ್. ಆ ಜೋಲು ಬೀಳ್ತಕ್ಕಂಥ ಸಂದರ್ಭದಲ್ಲಿ ಏನು, ಯಾವ ಆಹಾರ ಸೇವನೆಯನ್ನ ಮಾಡಿದ್ರು ಕೂಡ ಅದು ಶರೀರಕ್ಕೆ ಶಕ್ತಿಯಾಗಿ ಹೋಗೋದೇ ಇಲ್ಲ. ಬದಲಿಗೆ ಯಾವಾಗ್ಲೂ ಕೂಡ ಮನುಷ್ಯನಿಗೆ ಮಿದುಳು ಕೂಡ ವಿಷಯಗಳು ಪಕ್ಕ ಪಕ್ಕ ಪಕ್ಕ. ಹಾಗೆ ಶೌಚಾದಿ ಕ್ರಿಯೆಗಳನ್ನ ಮಾಡ್ತಕ್ಕಂತಹ ಜಾಗಗಳಲ್ಲೂ ಕೂಡ ಪಕ್ಕ ಪಕ್ಕ. ಪದೇ ಪದೇ ಟಾಯ್ಲೆಟ್ಗೆ ಹೋಗೋದು, ಪದೇ ಪದೇ ರೇಸಸ್ಗೆ ಹೋಗ್ತಕ್ಕಂಥದ್ದು, ಹೋಗ್ ಬಂದ್ರೂ ಕೂಡ ಹೋಗೋಗಾಗಿದೆ ಅಂತ ಹೇಳ್ತಕ್ಕಂಥದ್ದು. ಎಷ್ಟೋ ಜನರಿಗೆ ಈ ಒಂದು ಸ್ವಲ್ಪ ದಿವಸಗಳ ಅಥವಾ ವರ್ಷಾಂತರದ ಸಮಸ್ಯೆಗಳ ಕಾರಣದಿಂದ ಮಾನಸಿಕ ಅಶಾಂತಿ, ಎಷ್ಟೋ ಜನ ಜಾಬ್ ಎಲ್ಲ ಬಿಟ್ಟಿದ್ದಾರೆ, ವ್ಯವಹಾರ ಬಿಟ್ಟಿದ್ದಾರೆ, ಆಗೋದಿಲ್ಲ ಇನ್ನ ನಾನು ಮನೆಯಲ್ಲಿ ವಿಶ್ರಾಂತಿ ಪಡಿತೇನೆ ಅಂತ.
ಏಕೆಂದ್ರೆ ಆ ರೀತಿಯಾದಂತಹ ಇನ್ನೂ ಆಯಸ್ಸಿದ್ದಂತೆ ದೇಹದ ಮೇಲೆ ದಾಳಿಯನ್ನ ಮಾಡ್ತಕ್ಕಂಥದ್ದು. ಈ ರೀತಿಯಾದಂಥ ಯಾವುದೇ ಶರೀರದ ಲೂಸ್ ಆಗ್ ಭಾಗಗಳು ಲೂಸ್ ಆಗ್ತಕ್ಕಂಥದ್ದು, ಅವು ಸರಿಯಾಗಿ ಕಾರ್ಯವನ್ನು ಮಾಡದೇ ಇರ್ತಕ್ಕಂಥದ್ದು. ಈ ಕೆಲವರಿಗೆ ಕೆಲವರಿಗೆ ಏನಾಗುತ್ತೆ, ಕಿವಿನಲ್ಲಿ ಸೋರುತ್ತೆ, ಆ ಜಾಗ ಟೈಟ್ನೆಸ್ ಇರೋದಿಲ್ಲ. ಕಿವಿಯಲ್ಲಿ ಏನ್ ಅಂಗಾಂಗಗಳು ಕ್ಷಮತೆಯಿಂದ ಕೂಡಿರ್ಬೇಕು ಅದಿರೋದಿಲ್ಲ. ಅಲ್ಲಿ ಕೀಟಾಣುಗಳು, ನೀರಿನ ಸ್ರಾವ, ರಕ್ತ ಅಥವಾ ಕೀವು ಇತ್ಯಾದಿ ಎಲ್ಲ ಬರ್ತಕ್ಕಂಥದ್ದು ಇರುತ್ತೆ, ನೀರಿನಾಗೆ ಸೋರ್ತಕ್ಕಂಥದ್ದು ಇರುತ್ತೆ. ಅಂದ್ರೆ ಆ ಜಾಗ ಕ್ರಮಬದ್ಧವಾಗಿಲ್ಲ, ದೂಷಿತವಾಗಿದೆ ಅಂತ ಅರ್ಥ. ಇದೆಲ್ಲ ನಮ್ಗೆ ಗೊತ್ತು ಬಿಡ್ರಿ, ನಾವು ಡಾಕ್ಟ್ರಿಗೆಲ್ಲ ತೋರ್ಸ್ಕೊತೀವಿ, ನೀವು ತೋರಿಸ್ಬೋದು. ಆದರೆ ಇದೆಲ್ಲವೂ ಕೂಡ ಕೃತಕವಾಗಿ ಆ ಸಮಯಕ್ಕೆ ನಿರ್ಮಾಣ ಆಗೋದು. ಏ ಎಷ್ಟೋ ಜನಕ್ಕೆ ಈಗೆಲ್ಲ ಚಿಕ್ಕ ಚಿಕ್ಕ ವಯಸ್ಸಿನವ್ರಿಗೆ ಬಿಳಿ ಕೂದಲು ಬರುತ್ತೆ, ಚಿಕ್ಕ ಚಿಕ್ಕ ವಯಸ್ಸಿನವ್ರಿಗೆ ಗ್ಯಾಸ್ಟ್ರಿಕ್ ಬರುತ್ತೆ, ಚಿಕ್ಕ ಚಿಕ್ಕ ವಯಸ್ಸಿನವ್ರಿಗೆ ಕ್ಯಾನ್ಸರ್ ಬರುತ್ತೆ, ಇದೆಲ್ಲ ಕಾಮನ್ ಬಿಡಿ ಅಂತಾರೆ. ಏನ್ ಗೊತ್ತವ್ರಿಗೆ, ಕಾಮನ್ ಅಲ್ವೇ ಅಲ್ಲ. ಅದು ಕೃತಕವಾಗಿ ಬಲವಂತವಾಗಿ ಆ ದೇಹಕ್ಕೆ ನಿರ್ಮಾಣವಾಗಿ ಜೀನ್ಸ್ ಇಂದ ಬಂದಿರ್ತಾವಂತ ಒಪ್ಕೊಳ್ಳೋಣ. ಆದ್ರೆ ಯಾರ ಮನೇಲಿ ಆ ಜೀನ್ಸೇ ಇಲ್ಲ ಅಂದ್ರೆ, ಅವರ ಕುಟುಂಬ ವರ್ಗದಲ್ಲಿ ಆ ಕಾಯಿಲೆನೇ ಇಲ್ಲ ಬಂತು ಅಂತ ಇಟ್ಕೊಳ್ಳಿ, ಆಗ ಏನರ್ಥ? ದೇಹದಲ್ಲಿ ವಯಸ್ಸಿಗೆ ಮುಂಚೆ ಶಿಥಿಲತೆ ಉಂಟಾದ್ರೆ ಅಂಗಾಂಗಗಳೆಲ್ಲವೂ ಕೂಡ ಒಳಗಿನಿಂದ ಜೋರ್ ಬೀಳ್ತಾವೆ, ಶಕ್ತಿಹೀನವಾಗ್ತವೆ. ಅದಕ್ಕೆ ಕಿವಿ ಕೇಳೋದಿಲ್ಲ ವಯಸ್ಸಿಗೆ ಮುಂಚೆ, ಕಣ್ ಕಾಣೋದಿಲ್ಲ, ಕನ್ನಡಕ ಹಾಕಿರ್ತಾವ ಮಕ್ಳು ವಿದ್ಯಾಭ್ಯಾಸಕ್ಕೆ ಹೋದವು, ಹಲ್ಲುಗಳು ಹಾಳಾಗಿರ್ತಾವ, ಹಲ್ಲುಗಳನ್ನು ಚಿಕ್ಕ ಚಿಕ್ಕ ವಯಸ್ಸಲ್ಲೇ ತೆಗ್ಸಾಕಿರ್ತಾರೆ. ಕೂದ್ಲುಗಳು ವಯಸ್ಸಿಗೆ ಹದಿನಾಲ್ಕು ಹದಿನೈದು ವರ್ಷ ಆಗಿರಲ್ಲ ಬಿಳಿ ಕೂದ್ಲು ಬರ್ತಾ ಇರುತ್ತೆ, ಕೂದ್ಲು ಉದುರುತ್ತಾ ಇರುತ್ತೆ, ಬೋಲ್ಡೆಡ್ ಆಗ್ತಾ ಇರುತ್ತೆ, ಇಲ್ಲೆಲ್ಲ ಹೀಗೆ ಬಿಟ್ಕೊಂಡಿರ್ತಾರೆ. ಅಂದ್ರೆ ವಯಸ್ಸಿಗೆ ಮುಂಚೆ ಆ ರೀತಿಯಾಗಿ ಕೃತಕವಾಗಿ ಬಲವಂತವಾಗಿ ಆ ದೇಹದ ಮೇಲೆ ದಾಳಿ ಆಗ್ತಾ ಇರುತ್ತೆ. ಆ ದಾಳಿ ಆದಂತಹ ಸಂದರ್ಭದಲ್ಲಿ ದೇಹದ ಅಂಗಾಂಗಗಳಲ್ಲಿ ಬಾಧೆ, ಜೊತೆಗೆ ಲೂಸ್ ಆಗ್ತಕ್ಕಂಥದ್ದಂದ್ರೆ ಕೈಯಲ್ಲಿ ಇನ್ನೂ ಶಕ್ತಿ ಇದೆ, ಇನ್ನೂ ವಯಸ್ಸಿದೆ, ಈಗ ಗಡ್ಡ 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 ಏನೋ ಒಂದು ಸಣ್ಣ ಸಣ್ಣ ವಸ್ತುಗಳನ್ನ ಇಟ್ಕೊಳಕ. ಈಗ ಉದಾಹರಣೆಗೆ ಒಂದು ಪೆನ್ ಇಟ್ಕೊಂಡು ಲೇಖನಿ ಇಟ್ಕೊಂಡು ಏನಾದ್ರೂ ಒಂದು ಬರಿಬೇಕು ಮಾಡ್ಬೇಕಂದ್ರೆ ಹಿಂಗೆ ಡಾಗ ಡಾಗ ಗಂಟೆ ಅಳ್ಳಾಡ್ಸುವಂತೆ ಆಗ್ತಾರೆ. ಕಾಲು ಕೂಡ ಅಷ್ಟೇ, ಈ ಪಾದಗಳನ್ನ ನಿಲ್ ನಿಲ್ಸಿದಂತ ಸಂದರ್ಭದಲ್ಲಿ ಮನುಷ್ಯ ಹಿಂಗೆ ಗಡ್ಡ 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 ಕಾಲಿಂದ ನಡುಗ್ತಾ ಇರ್ತಾರೆ, ಹೆಣ್ಮಕ್ಳು ಗಂಡ್ಮಕ್ಳು. ಯಾಕಂದ್ರೆ ಒಳಗಡೆ ಅಷ್ಟರ ಮಟ್ಟಿಗೆ ಶಿಥಿಲತೆ, ಜೋಲುತನ, ಶರೀರದ ಅಂಗಾಂಗಗಳಲ್ಲಿ ಆ ಮಾಂಸಖಂಡಗಳಲ್ಲಿ ಶಕ್ತಿ ಕುಂದಿ ಆ ಮಾಂಸಖಂಡಗಳು ಏನಾಗಿರ್ತಾವೆ, ಕ್ರಮಬದ್ಧವಾಗಿ ಕಾರ್ಯವನ್ನು ಮಾಡ್ಲಿಕ್ಕಾಗೋದಿಲ್ಲ, ನಿಸ್ತೇಜವಾಗಿರ್ತಾವೆ, ನಿಶಕ್ತಿಯಿಂದ ಕೂಡಿರ್ತಕ್ಕಂಥದ್ದಾಗುತ್ತೆ ಮತ್ತು ಕಲುಷಿತ ಸ್ಥಿತಿಯಿಂದ ಇರ್ತಕ್ಕಂಥದ್ದಾಗುತ್ತೆ. ಹಾಗಾಗಿ ನಾನು ಹೇಳ್ದಂತೆ ಈ ವಯಸ್ಸಾದಾಗ ಈ ಚರ್ಮ ಸುಕ್ಕುಗಟ್ಟಿರುತ್ತೆ, ಹಿಂಗೆ ಜೋಲ್ ಬಿದ್ದಿರುತ್ತೆ, ಈ ರೀತಿಯಾಗಲ್ಲ. ಆದ್ರೆ ಒಳಗಡೆ ಏನ್ ಕಲುಷಿತ ಆಗಿರುತ್ತೆ, ನೀವು ಬೇಕಾದ್ರೆ ಡಾಕ್ಟ್ರೇ ಅರ್ಧ ಇದಕ್ ಮುಂಚೆನೆ ಸ್ಕ್ಯಾನ್, ಇನ್ ಮುಂದಕ್ಕೆ ಏನ್ ಮಾಡ್ಸಿದ್ರೆ ಅದು ನೋಡಿ. ಈಗ ಮುಂಚೆ ಏನಾದ್ರೂ ಸ್ಕ್ಯಾನ್ ಮಾಡಿಸಿದ್ರೆ ನೀವು ನೋಡಿ, ಆ ಚಿತ್ರಗಳಲ್ಲಿ ಕಾಣಿಸುತ್ತೆ.
ಆ ರೀತಿಯಾಗಿ ಇದ್ದಂತಹ ಪಕ್ಷದಲ್ಲಿ, ಯಾಕೆಂದ್ರೆ ಆ ಜಾಗಗಳೆಲ್ಲವೂ ಕೂಡ ಬಲವಂತವಾಗಿ ಕಲುಷಿತವಾಗಿರೋ ಕಾರಣದಿಂದ ಯಾವುದೇ ಅಂಗಾಂಗಗಳಲ್ಲಿ ಮಾಂಸಖಂಡಗಳು ಕ್ರಮಬದ್ಧವಾಗಿ ಇರೋದೇ ಇಲ್ಲ. ಹಾಗಾದ್ರೆ ಇದಕ್ಕೆ ಪರಿಹಾರ ಏನು? ಯಾವಾಗ ಇಂಥ ಅನೈಸರ್ಗಿಕ ಕೃತಕವಾದಂತಹ ಬಲವಂತವಾದಂತಹ ಸಮಸ್ಯೆಗಳು ಉತ್ಪನ್ನವಾಗ್ತಾವೆ, ಆ ಸಂದರ್ಭದಲ್ಲಿ ವೈದ್ಯಕೀಯ ಚಿಕಿತ್ಸೆ ಎರಡನೇ ಸ್ಥಾನ. ಮೊದಲನೇ ಸ್ಥಾನ ಜಾತಕ ಪರಿಶೀಲನೆ, ದೂಷಿತ ದೋಷಗಳು ಮತ್ತು ಅದರ ಪದೇ ಪರಿಹಾರಕ್ಕೆ ಭಗವಂತನಲ್ಲಿ ಶರಣಾಗ್ತಕ್ಕಂಥದ್ದೇ ಕಾರಣ. ಆ ರೀತಿಯಾಗಿ ಇಲ್ಲದಿದ್ದಂಥ ಪಕ್ಷದಲ್ಲಿ ಯಾವ್ಯಾವ್ದು ಸಮಯದಲ್ಲಿ ಆ ಥರದ ದಾಳಿಗಳು ಆಗ್ಲಿಕ್ಕೆ ಆಗೋದಿಲ್ಲ. ಕರ್ಮಫಲಗಳು ಇನ್ನು ಬೇಡದ ಸಾಧನೆಯನ್ನು ಮಾಡೋಕೆ ಹೋದವ್ರಿಗೂ ಕೂಡ ಈ ರೀತಿಯಾಗಿ ಆಗ್ತಾ ಇರುತ್ತೆ. ಜೊತೆಗೆ ಶಕ್ತಿಯನ್ನು ದುರ್ಬಳಕೆ ಮಾಡ್ಕೊಳ್ತಕ್ಕಂಥವ್ರಿಗೂ ಕೂಡ ಈ ರೀತಿ ಆಗ್ತಾ ಇರುತ್ತೆ. ಕುಂಡಲಿನಿ ಶಕ್ತಿಯನ್ನ ಸಮಂಜಸವಾಗಿ ನಡ್ಸ್ಕೊಳ್ದೇ ಇರ್ತಕ್ಕಂಥವ್ರಿಗೂ ಕೂಡ ಈ ರೀತಿಯಾಗಿ ಆಗುತ್ತೆ. ತಾಂತ್ರಿಕ ಮಾಂತ್ರಿಕ ಕಾರ್ಯಗಳನ್ನ ಮಾಡಿದ್ರೆ ಮನುಷ್ಯನನ್ನ ವಯಸ್ಸಿಗೆ ಮುಂಚೆ ಹಾಳು ಮಾಡ್ಬೇಕು ಅನ್ನೋದಾದ್ರೂ ಕೂಡ ಈ ರೀತಿಯಾಗಿ ಆಗಿರುತ್ತೆ. ಇದಕ್ಕೆ ದೋಷ ಇತ್ಯಾದಿಗಳು ಕೂಡ ಕಾರಣ ಇರ್ತಂತ ಸಂದರ್ಭದಲ್ಲಿ ಡಾಕ್ಟರ್ ಚಿಕಿತ್ಸೆಯನ್ನ ಎರಡನೇ ಸ್ಥಾನಕ್ಕಿಡಿ, ಅದು ತಗೋ ಚಿಕಿತ್ಸೆ ತಗೊಳ್ಳೇಬೇಕು, ತಗೊಳ್ಳಿ. ಅದಕ್ಕೆ ಮುಂಚಿತವಾಗಿ ಭಗವಂತನಲ್ಲಿ ಶರಣಾಗ್ತಕ್ಕಂಥದ್ದು ಇದಕ್ಕೆ ದೊಡ್ಡ ದಿವ್ಯ ಔಷಧಿ. ನೀವು ಎಷ್ಟೇ ಡಾಕ್ಟರ್ ಹತ್ರಕ್ಕೆ ಹೋದ್ರೂ ಅಷ್ಟೇ, ಅವ್ರೇನ್ ಅಲ್ಲಿನ ಇದ್ದಿದ್ದನ್ನ ತೆಗ್ದಾಕ್ಬೋದು, ಆಪರೇಷನ್ ಮಾಡ್ಬೋದು, ಕ್ಲೀನ್ ಮಾಡ್ಬೋದು, ಬೇರೆ ಯಾವ್ದಾದ್ರು ಒಂದು ಮಿಷಿನ್ ಜೋಡ್ಸ್, ಕಿವಿಗೆ ಮಿಷಿನ್ ಜೋಡಿಸ್ಬೋದು, ಕಣ್ಣಿಗೆ ಕನ್ನಡಕ ಕೊಡ್ಬೋದು, ಹಲ್ಲನ್ನ ರಿಪ್ಲೇಸ್ ಮಾಡ್ಬೋದು, ಶೌಚಾದಿ ಕ್ರಿಯೆಗಳನ್ನ ಮಾಡ್ತಿದ್ರೆ ಹೊಟ್ಟೆನೇ ಒಣಗೋ, ಟಾಯ್ಲೆಟ್ಗೆ ಹೋಗೋಕ್ಕಾಗ್ಬಾರ್ದು, ಆ ರೀತಿಯಾಗಿ ಹೊಟ್ಟೆ ಒಣಗುವಂತ ಕೊಡ್ತಕ್ಕಂಥದ್ದು ಇಂಥದ್ದು ಏನಾದ್ರು ಒಂದು ಮಾಡ್ಬೋದು. ಆದ್ರೆ ಒಳಗಿರ್ತಕ್ಕಂಥ ದೂಷಿತ ಸ್ಥಿತಿಯನ್ನ ತೆಗಿಲಿಕ್ಕೆ ಭಗವಂತನಿಂದಾನೇ ಸಾಧ್ಯ. ಆಗ ಡಾಕ್ಟರ್ ಕೊಟ್ಟಂತ ಮಾತ್ರೆಯಲ್ಲೇ ಅವು ಹೊರಗಡೆ ಹೋಗ್ಬಿಡ್ತಾವೆ ಇಷ್ಟು ಇಷ್ಟರಲ್ಲಿ. ಆ ಥರದ ಸ್ಥಿತಿ ಕೂಡ ಇರುತ್ತೆ. ಮಾತ್ರೆ ಕೊಡ್ತಕ್ಕಂಥದ್ದೇನು, ಅವೆಲ್ಲ ಜೀವಾಣುಗಳು. ನಿಮ್ಗೆ ನೆನಪಿರ್ಲಿ, ಮಾತ್ರೆ ಏನು ಪುಡಿ ಅಲ್ಲ, ಈ ಪ್ರತಿಯೊಂದು ಜೀವಾಣು. ಈಗ ಇಡೀ ಪ್ರಪಂಚದಾದ್ಯಂತ ಏನಿದೆ, ಎವ್ರಿಥಿಂಗ್ is cell, ಸೆಲ್ಗಳಿಂದಾನೇ ಕೂಡಿರ್ತಕ್ಕಂಥದ್ದು. ಹಾಗಾಗಿ ಯಾವುದೇ ಮಾತ್ರೆ ಕೊಟ್ಟರು, ಯಾವುದೇ ಔಷಧಿ ಕೊಟ್ಟರು, ಅದು ದ್ರವರೂಪದಲ್ಲಿದ್ರು ಕೂಡ ನೀರಲ್ಲೂ ಕೂಡ ಜೀವ ಇದೆ. ವಿಡಿಯೋ ಮಾಡಿದ್ದೆ ನೋಡಿ, ಅದಕ್ಕೆ ಸಂಕಲ್ಪ ಮಾಡಿದ್ರೆ ಏನ್ ಕಾರ್ಯ ಮಾಡ್ತಾವಂತ. ವಾಯುತತ್ವ ಕೂಡ ಜೀವಾಣುಗಳಿಂದ ಕೂಡಿರೋದೆ, ಸೂರ್ಯದೇವನ ಬೆಳಕು ಕೂಡ ಜೀವಾಣುಗಳಿಂದ ಕೂಡಿರೋದೆ. ಹಾಗಾಗಿ ಡಾಕ್ಟರ್ ಕೊಡ್ತಕ್ಕಂಥ ಔಷಧಿ ಕೂಡ ಜೀವಾಣುಗಳು. ಆ ಜೀವಾಣುಗಳು ವಿರುದ್ಧವಾದಂಥ ಜೀವಾಣುಗಳನ್ನ ಕೊಂದಾಗ್ತಾ ತೆಗ್ದಾಕ್ತಾ. ಮಾತ್ರೆಗಳಲ್ಲೂ ಕೂಡ ಅಷ್ಟೇ ಜೀವಾಣುಗಳು. ಅದಕ್ಕೆ ಯಾಕೆ ನೀರ್ ಕುಡೀರಿ ಅಂತಾರೆ, ಅವು ಜೀವಿತವಾಗ್ಲಿ ಅಂತ ನೀರ್ ಕುಡೀರಿ ಅನ್ನೋದು. ನೀನ್ ಮಾತ್ರೆ ಬಾಯಿಗೆ ಹಾಕೊಂಡು ನೀರ್ ಕುಡಿಬೇಕಪ್ಪ, ಬರೀ ಮಾತ್ರೆ ಕೊಡ್ದ ಹೋಗ್ ಅದ್ ಕೆಲಸ ಮಾಡಲ್ಲ ಹಂಗಾರೆ ಅಂತ. ಕಾರಣ ಏನು? ಅದ್ರಲ್ಲಿ ಯಾವ ಜೀವಾಣುಗಳಿದೆ ಅವೆಲ್ಲ ಎಚ್ಚರವಾಗ್ಬೇಕು, ಅದಕ್ಕೆ ನೀರ್ ಬೇಕು. ಈಗ ಒಂದು ಗಿಡ ಬೆಳಿಬೇಕಂದ್ರೆ ಅದು ಪೋಷಣೆಗೆ ನೀರ್ ಕೊಡ್ಬೇಕು. ಹಾಗೆಯೇ ಯಾವುದೇ ಒಂದು ಒಣಗಿದಂತ ಕಾಳುಗಳು ಮೊಳಕೆ ಬರಬೇಕು ಅಂದ್ರೆ ಅದಕ್ಕೆ ನೀರ್ ಕೊಡ್ಬೇಕು. ಮೊಳಕೆ ಕಟ್ತಕ್ಕಂಥ ಧಾನ್ಯ ನೀವು ನೋಡಿದ್ದೀರಲ್ಲ, ಅಂದ್ರೆ ಜೀವಿತವಾಗುತ್ತವೆ. ಮಾತ್ರೆಗಳಲ್ಲಿ ಕೊಡ್ತಕ್ಕಂಥದ್ದು ಯಾವ ಜೀವಾಣು ಇರುತ್ತೆ ಆಗ್ತದೆ. ಅದೇ ದೈವದ ಬಲ ಇದ್ರೆ ಅವ ಕಳಿಸ್ತಾ ಇರುತ್ತೆ. ಓ ಮಾತ್ರೆ ತಗೊಂಡ ಕಡಿಮೆ ಆಗಿದೆ, ಓ ದೇವ್ರಿಗೆ ದೇವ್ರಿಗೆ ಹೋಗ್ತಾರಂತವ್ರು, ದೇವ್ರಿಗೆ ಹೋಗಿ ಸುಮ್ನೆ ಮಾಡೋ ಕೆಲಸ ಇಲ್ವಾ, ಆಸ್ಪತ್ರೆಗೆ ಹೋಗಿ ತೋರ್ಸ್ಕೊಬನ್ನಿ ಅಂತ. ಆಸ್ಪತ್ರೆಯಲ್ಲೂ ಅಷ್ಟೇ, ದೈವ ವೈದ್ಯೋ ನಾರಾಯಣ ಹರಿ, ದೈವವೇ. ಆಗ ನಿಮಗೆ ಗುಣ ಆಗ್ಬೇಕಂದ್ರೆ ಅವ್ರು ಬರ್ಕೊಡೋ ಒಂದೊಂದು ಮಾತ್ರೆನಲ್ಲೂ ಕೂಡ ಗುಣ ಆಗುತ್ತೆ. ಇಲ್ಲ ದೈವತ್ವದ ಅನುಗ್ರಹ ಇಲ್ಲ, ಭಗವಂತನ ಅನುಗ್ರಹ ಇಲ್ಲ ಅಂದ್ರೆ ಡಾಕ್ಟರ್ ಯಾವ ಮಾತ್ರೆಯನ್ನು ಬರೀಬೇಕು ಅದನ್ನ ಬಿಟ್ಟು ಇನ್ನೊಂದೇನಾದ್ರು ಗೀಜಿರ್ತಾರೆ, ಇನ್ನೊಂದೇನಾದ್ರು ಬರ್ದಿರ್ತಾರೆ. ಯಾಕೆಂದ್ರೆ ಅವ್ರ ಬುದ್ಧಿಯನ್ನು ಆಳು, ಪ್ರತಿಯೊಬ್ಬ ಮನುಷ್ಯನ ಬುದ್ಧಿಯನ್ನು ಆಳೋದು ಕೂಡ ಭಗವಂತನೇ. ಹಾಗಾಗಿ ದೈವಿಕ ಬಲ ಬೇಕು, ಆಶೀರ್ವಾದ ಬೇಕು. ಆಗ ಮಾತ್ರ ನಿಮ್ಮ ದೇಹವನ್ನು ನೀವು ಪ್ರೊಟೆಕ್ಟ್ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಆಗುತ್ತೆ. ಸಮಯಕ್ಕೂ ಮುಂಚೆ ಅಂತ ಸಮಸ್ಯೆಗಳು ನಿರ್ಮಾಣ ಆದ್ರೆ ಅದು ಬಲವಂತದ ಸಮಸ್ಯೆ ಮತ್ತು ಅಗೋಚರವಾಗಿರ್ತಕ್ಕಂಥ ಯಾವುದು ನಾನು ಮೊದಲು ಹೇಳಿದಂತೆ ಯಾವುದೋ ಘಟನಾವಳಿಗಳು ಸಮಸ್ಯೆಗಳಲ್ಲಿ ಉತ್ಪನ್ನವಾಗಿರ್ತಕ್ಕಂಥದ್ದು ಅನ್ನೋದನ್ನು ತಿಳಿದು ಎಚ್ಚೆತ್ಕೊಂಡು ದೇಹದ ಸ್ಥಿತಿಯನ್ನು ಉಳಿಸ್ಕೊಳ್ತಕ್ಕಂಥ ಕಾರ್ಯವನ್ನು ಮಾಡಿ. ಇಲ್ಲದಿದ್ರೆ ಆ ಸಮಸ್ಯೆಗಳು ಮುಂದುವರೆದ್ರೆ ಮಾನಸಿಕ ಸಮಸ್ಯೆ, ರೋಗಿ, ದೇಹದಲ್ಲಿ ಸಮಸ್ಯೆಗಳು, ಜೀವನ ಮತ್ತೆ ಮೊದಲೇ ಹಾಳಾಗ್ತಕ್ಕಂಥ ಇಂಥ ಎಲ್ಲ ಸಂದರ್ಭಗಳು ಕೂಡ ನಿರ್ಮಾಣ ಆಗ್ತವೆ ಅಂತ ಹೇಳ್ತಾ ಎಚ್ಚೆತ್ಕೊಳ್ಳಿ ಸಮಯ ಇದ್ದಾಗಲೇ. ಆ ಮುಂದಿನ ವಿಡಿಯೋದಲ್ಲಿ ಭೇಟಿ ಆಗೋಕ್ ಮುಂಚೆ ಯಾರಿಗಾರ ನಕಾರಾತ್ಮಕ ಸಮಸ್ಯೆ ಇದ್ದ ಪಕ್ಷದಲ್ಲಿ, ಮಾಟ ಮತ್ತು ತಂತ್ರ ಸಮಸ್ಯೆ ಇದ್ದ ಪಕ್ಷ ಧೂಪದ ಪೌಡರ್ಗೆ ಆರ್ಡರ್ ಮಾಡ್ಬೋದು. ಇದನ್ನು ಸ್ಮೆಲ್ ತಗೊಳ್ಳೋದು, ಮೈಕೈಗೆ ಇಟ್ಕೊಳ್ಳೋದು, ಮನೆಗೆಲ್ಲ ಹಾಡ್ತಕ್ಕಂಥ ಕಾರ್ಯವನ್ನು ಮಾಡೋದ್ರಿಂದ ಆತ್ಮದ ಸಮಸ್ಯೆಗಳಿಂದ ನೀವು ಮುಕ್ತಿಯನ್ನು ಹೊಂದಿ ತಂತ್ರಮಂತ್ರ ಬಾಧೆ ಕೂಡ ನಿವಾರಣೆ ಮಾಡ್ಕೋಬಹುದು. ಸಂಕಲ್ಪ ಮಾಡಿ ಹಾಕಿ ಮನೆಯಲ್ಲಿ ಬೆಳಗ್ಗೆ ಸಾಯಂಕಾಲ ಕಿಟಕಿ ಬಾಗಿಲು ತೆಗೆಯಿರಿ. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಇದನ್ನ ಹಣಕಾಸಿನ ಅರ್ಜೆಂಟ್ಗೆ ಸಂಬಂಧಪಟ್ಟಂತೆ ವ್ಯವಹಾರಗಳಲ್ಲಿ, ಅಂಗಡಿ, ಸ್ಥಳ, ಮುಂಗಟ್ಟುಗಳಲ್ಲಿ ನೀವು ಹಾಕೊಳ್ಳತಕ್ಕಂಥದ್ದು ಮಾಡ್ಬೋದು. ನಿಂತೋಗಿರ್ತಕ್ಕಂಥ ವ್ಯವಹಾರಗಳು ಕೂಡ ಚೆನ್ನಾಗಾಗ್ತವೆ. ಮತ್ತೆ ಮುಂದುವರಿಸಬೇಕು ವ್ಯವಹಾರಗಳನ್ನಂದ್ರೂ ಕೂಡ ಅದು ಕೂಡ ಚೆನ್ನಾಗಾಗುತ್ತೆ. ಎರಡು ರೀತಿಯಾಗಿ ಆಯಿಲ್ ಇದೆ ಆತ್ಮ ಸಮಸ್ಯೆ ನಿವಾರಣೆಗೆ, ಎರಡು ರೀತಿಯ ಪೌಡರ್ ಇದೆ ಆತ್ಮ ಸಮಸ್ಯೆ ನಿವಾರಣೆಗೆ. Phone number six three six four two zero five zero seven eight ನಂಬರ್ಗೆ ಕರೆ ಮಾಡಿ ಬುಕ್ ಮಾಡೋದು. ಹಸ್ತ ಸಾಮುದ್ರಿಕ, ಅಂಗಸಮ, ಸಂಖ್ಯಾಶಾಸ್ತ್ರ, ಜ್ಯೋತಿಷಶಾಸ್ತ್ರ, ವಾಸ್ತುಶಾಸ್ತ್ರ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಕುಂಡಲಿ ಶಕ್ತಿ ಜಾಗ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟ ಸಮಸ್ಯೆಗಳಿದ್ದ ಪಕ್ಷದಲ್ಲಿ ಕನ್ಸಲ್ಟೇಷನ್ ತಗೊಂಡು ಮಾತಾಡ್ಬೋದು. ನೇರ ಭೇಟಿಗೆ ಅವಕಾಶ ಇರೋದಿಲ್ಲ. ಫೋನ್ ಕರೆ ಮೂಲಕ ಸಮಸ್ಯೆಗಳ ಪರಿಹಾರ ಪಡೀಲಿಕ್ಕೆ ಅವಕಾಶ ಇರುತ್ತೆ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. Thanks for watching.